Channel Snehajivi official. S, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಏನಪ್ಪ ಅಂತಂದ್ರೆ, ಸರ್, SSC GD ಕಾನ್ಸ್ಟೇಬಲ್ದ ಫೈನಲ್ merit ಯಾವಾಗ ಬರ್ತದೆ ಅಂತ ಕೇಳಾಕತ್ತಿದ್ರೆ, ಸೊ ಫೈನಲ್ ಮೆರಿಟ ತಮ್ಗೊಳ್ರೆ ಬಿಟ್ಟಾರ. ಅದು ಮೆರಿಟ್ ಎಷ್ಟು ನಿಂತೈತಿ, ಕಟಾಪ್ ಎಷ್ಟು, ಸೊ ಹುಡುಗರ್ದು ಎಷ್ಟು ನಿಂತೈತಿ, ಹುಡುಗಿಯರ್ದು ಎಷ್ಟು ನಿಂತೈತಿ, ಮತ್ತು ಇನ್ನು ಅಪ್ಲಿಕೇಶನ್ ಹಾಕಿದವರು ಎಷ್ಟು ಸ್ಕೋರ್ ಮಾಡ್ಬೇಕಂತ ಭಾಳ ಕೇಳ್ತಿದ್ರಿ. ಅವ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಲಾಸ್ಟ್ ನೋಡ್ರಿ. ಮೊದಲನೇದಾಗಿ ಹೆಣ್ಮಕ್ಳು ಹೇಳ್ತೀನಿ, ನೋಡ್ಕೊಂತ ಹೋಗ್ರಿ. ಅತಿ ಕಡಿಮೆ ನಿಂತಿದ್ದೇನಪ್ಪ ಅಂದ್ರೆ ITBP ಒಳಗೆ. ಸೊ ITBP ಒಳಗೆ ಜನರಲ್ ಕಾಸ್ಟ್ನ 92ನೇದೈತಿ, ಇದು ಹೆಣ್ಮಕ್ಳದ. SCದವ್ರದ್ದು ಏನೈತಿ 79ನೇದೈತಿ, STದವ್ರದ್ದು 94, OBCದವ್ರದ್ದು 87, EWSದವ್ರದ್ದು 89. ಸೊ ಇಷ್ಟ್ರ ಒಳಗೆ ಇಷ್ಟ್ರ ಮ್ಯಾಗ ಯಾರು ರಿಸಲ್ಟ್ ಮಾಡಿದ್ರೆ ಅವ್ರದ್ದು ಎಲ್ಲರದ್ದು ಆಯ್ಕೆ ಐತಿ, ಆಯಿತಾ? ಸೊ BSF ನೋಡ್ಕೊಳ್ರಿ. BSFದೊಳಗೂ ಅದು ಕಡಿಮೆ ಇದೆ ಜನ ಬಳಕ. BSF ಏನಲ್ಲ, ಜನರಲ್ದವ್ರದ್ದು 96, STದವ್ರದ್ದು 94, SCದವ್ರದ್ದು 82, OBC 88, EWS 91. ಇದು OBC BSFದಾಯ್ತು. CISF ನೋಡ್ಕೊಳ್ರಿ. CISF ಏನೈತಿ, ಜನರಲ್ ಕಾಸ್ಟ 103 ಐತಿ, ST 97, SC 90, OBC 93, EWS 96. ಇದು CISFದ. ಇದು ಹೆಣ್ಮಕ್ಳದ್ದು ಹೇಳಕತ್ತೀನಪ್ಪಿ. ಗಂಡು ಮಕ್ಳದ್ದು ಏನೈತಿ ಈಗ ಸದ್ದು ಹೇಳ್ತೀನಿ. ಇನ್ನು ITBP ಆಯ್ತು. SSB ಒಳಗೆ ಒಂದೇ ಪೋಸ್ಟ್ ಇತ್ತು, ಅದು OBC ಒಳಗಿತ್ತು, 114 ನಿಂತೈತಿ. ಅದು ಒಬ್ರು ಸೆಲೆಕ್ಷನ್ ಆಗಿರೋದ್ರೊಳಗೆ, ಆಯಿತಾ? BSF, CISF ಆಯಿತು, ITBP, CRPF. So ಅತಿ ಕಡಿಮೆ ನಿಂತಿದ್ದ ITBP ಒಳಗೆ, BSF ಒಳಗಡೆ. ಸೊ CISFನು ಚಲೋ ತಂಗಿ ಹೈ ನಿಂತೈತಿ, ಆಯಿತಾ? ಇದು ಮಹಿಳೆಯರ್ದು ಆಯ್ತಾ. ಇನ್ನು ಪುರುಷ ಅಭ್ಯರ್ಥಿಗಳು ನೋಡ್ಕೊಳ್ರಪ್ಪ ತಮ್ಗೊಳ್ರ, ನಿಮ್ಮದು ಕೂಡ ITBP ಒಳಗೆ ಅತಿ ಕಡಿಮೆ. ಸೊ ಅಂದ್ರೆ ಅತಿ ಕಡಿಮೆ ಸ್ಕೋರ್ ನೋಡ್ಕೊಳ್ರಿ 100 ಜನರಲ್ ಕಾಸ್ಟ್ದವ್ರ. ಸೊ ವಿಚಾರ ಮಾಡಿರಿ ನೀವು, ಹೋದ ವರ್ಷದ ಈಗ ರಿಸಲ್ಟ್ ಬಿಟ್ಟಾರಲ್ಲ, ಇದು 100 ಇತ್ತು ಜನರಲ್ ಕಾಸ್ಟ. STದವ್ರದ್ದು 98, SCದವ್ರದ್ದು 88, OBCದವ್ರದ್ದು 94, EWS 98. So ಇದ ಕಡಿಮೆ, ಇದಕ್ಕಿಂತ ಕಡಿಮೆ ಯಾವ ಪೋರ್ಸ್ದು ನಿಂತಿಲ್ಲ. BSF ನೀವು ನೋಡ್ಬೋದು. ಸೊ BSFನು ಕಡಿಮೆ ನಿಂತೈತಿ, ಆದ್ರೆ ಅದು ಕೂಡ ಸೇಮ್ ನಿಂತೈತಿ ನೋಡ್ರಿ. ಅದು ಕೂಡ 100, 98 ST, SCದವ್ರದ್ದು ಅಲ್ಲಿ 88 ನಿಂತಿತ್ತು ITBP ಒಳಗೆ, ಆದ್ರೆ ಇಲ್ಲಿ 89 ನಿಂತೈತಿ. OBCದವ್ರದ್ದು 95, EWS 97. So ಇದೇನಲ್ಲ BSF ಆಯಿತು. ARದವ್ರು ನೋಡ್ಕೊಳ್ರಿ. ARದವ್ರದ್ದು 112 ಜನರಲ್ಲು, 103 ST, 94 SC, 101 OBC, EWS 107. Almost ಆಗಿ ಅತಿ ಕಡಿಮೆ ಅಂದ್ರೆ ITBP ಮತ್ತು BSF ನಿಂತೈತಿ. CISF ನೋಡ್ಕೊಳ್ರಿ. CISFದು ಎಷ್ಟು ನಿಂತೈತಿ ಜನರಲ್ ಕಾಸ್ಟ್ ಅಂತ ಹೇಳಿ.
ಜನರಲ್ ಕಾಸ್ಟ್ 113 ಅದ ನೋಡ್ರಿ. CISF highest ಅದು. ಯಾಕಂದ್ರೆ ಇಲ್ಲಿ CISF merit ಮ್ಯಾಗ ತಗೋತಾರ ಅಂದ ಬಳಕ CISF ಜಾಸ್ತಿ ನಿಂತೈತೆ ನೋಡ್ರಿ. 108 ST, 99 SC, 102 OBC, 107 EWS. Ex service mans ಅದಕ್ಕೆ 45 ನಿಂತೈತೆ. ಇಷ್ಟ್ರ ಮ್ಯಾಗ ವಿಚಾರ ಮಾಡಿರಿ ನೀವು, ಜಾಸ್ತಿ ನಿಂತೈತಿ CISF. CRPFನು ಆಯಿತು. SSB ಅಂತೂ ಅದು ಯಾಕಂದ್ರೆ ಕಡಿಮೆ ಪೋಸ್ಟ್ ಇರ್ತಲ್ಲ SSB ಒಳಗಡೆ, ಅದು 113, 113 ST, 97 SC, 102 OBC, EWS 111. ITBP ಕಡಿಮೆ ಐತೆ ಅಂತ ಹೇಳಿದ್ ನಿಮ್ಗೆ. ಸೊ ಇದು ಕಡಿಮೆ, ಇದಕ್ಕಿಂತ ಕಡಿಮೆ ಯಾವುದೂ ಇಲ್ಲ. ಒಟ್ಟಾರೆ ತಮ್ಗೊಳ್ರ ಹೇಳೋ ಉದ್ದೇಶ ಏನಪ್ಪ ಅಂತಂದ್ರೆ, ನೀವು 2014ರ 24ರೊಳಗಿಂದನ ಇಷ್ಟು ನಿಂತೈತಿ ಅಂದ್ಮ್ಯಾಗ, ಸೊ ಇದು ಏನು 2024ರದ್ದು ಫೈನಲ್ ಮೆರಿಟ್ ಐತಿ, ಇದ್ದ 100 ಸಮೀಪ ನಿಂತೈತಿ, ಆಯಿತಾ? ಇಷ್ಟ್ರ ಮ್ಯಾಗ ವಿಚಾರ ಮಾಡ್ಕೊಂಬಿಡ್ರಿ. ಸೊ ಈಗೇನು ಅಪ್ಲಿಕೇಶನ್ ಹಾಕಿರಿ, ಅದು ಕಡಿಮೆ ಅಂದ್ರೆ 110 ಟಾರ್ಗೆಟ್ ಜನರಲ್ ಕಾಸ್ಟ್, 100 ST, SCದವರು 90, 95ರ ಮ್ಯಾಗ, EWSನು 95, 100 ಮ್ಯಾಗ. ಸೊ ಇಷ್ಟು ಮಾಡ್ರ ಮಾತ್ರ ಆಯ್ಕೆ ಹಾಕಿರಿ. ಸೊ ಈಗ ನೀವು ಭಾಳ ಚಲೋ ತಂಗಿ ಓದ್ಬೇಕು. ಈಗ ಫೈನಲ್ ಮೆರಿಟ್ ಬಿಟ್ಟಾರು, ಇದ್ರೊಳಗೆ ನಾನು ಕುಂತಿಲ್ಲ ಅಂತ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಸ್ವಲ್ಪನ್ಯಾಗ ಹೋಗಿರಿಲ್ಲ, ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿರಿ ಅಂದ್ರೆ ಇದ್ರೊಳಗೆ 100% ಹಾಕಿರಪ್ಪಿ. ಸೊ ಫೇಲ್ ಆದವ್ರು ತಲೆ ಕೆಡ್ಸೋಳಕ್ಕೆ ಹೋಗ್ಬಿಡ್ರಿ, ಪ್ರಯತ್ನ ಮಾಡಿರಿ. ಸೊ ಈಗೇನು ಇದಕ್ಕೆ ಪ್ರಯತ್ನ ಮಾಡಾಕತ್ತೀರಿ, ಕಮ್ ಸೆ ಕಮ್ ಅಂದ್ರೆ 110ರ ಮ್ಯಾಗಂತರೂ ಪಕ್ಕಾ ನೀವು ಮಾಡಬೇಕು ಅಂದ್ರೆ ಮಾತ್ರ ಸೆಲೆಕ್ಷನ್ ಹಾಕಿರಿ 2024-25ರೊಳಗೆ. ಇಷ್ಟು ಮಾತ್ರ ನೆನಪಿಟ್ಕೋರಪ್ಪಿ. ಒಟ್ಟಾರೆ ಎಲ್ರಿಗೂ ಒಳ್ಳೇದಾಗಲಿ, ಕೂತವ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ನೀವು ಚೊಲ್ತಂಗಿ ಮುಂದಿನ ಟ್ರೈನಿಂಗನ್ನು ಚೊಲ್ತೆ ಮಾಡ್ಕೊಡ್ರಿ. ಕೂಡಲ್ದವ್ರ ಮತ್ತೆ ಪ್ರಯತ್ನ ಮಾಡಿರಿ, ಬಿಡಕ್ಕೆ ಹೋಗ್ಬೇಡ್ರಿ. ಒಟ್ಟಾರೆ ಎಲ್ರಿಗೂ ಒಳ್ಳೇದಾಗಲಿ. God bless you all. Jai Hind.